ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಮ್ಮ ಮಗನ ಮುಖಾಮುಖಿ ಆಗೋದ್ರ ಜೊತೆಗೆ ಇಲ್ಲಿ ಅನುರಾಧ ಅವ್ರಿಗೆ ತಮ್ಮ ಮಗನ ಮೇಲೆ ಹೆಮ್ಮೆ ಆಗ್ತದೆ. ಹಾಗಿದ್ರೆ ನಾನೇ ನಿನ್ನಮ್ಮ ಅನ್ನೋ ಸತ್ಯವನ್ನ ಹೇಳ್ಬಿಟ್ರ ಇಲ್ಲಿ ಅನುರಾಧ ಟೀಚರ್. ಏನಾಗ್ತದೆ, ವಿಶ್ವಾಮಿತ್ರ ಸರ್ ಕರ್ಣನಿಗೆ ತಲೆಬಾಗಿ ಶುಭಾಶ್ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಟನ ಪರಿಸ್ಥಿತಿ ಹೇಳೋಕ್ಕಾಗ್ತಿಲ್ಲ. ಆ ಕಡೆ ಅನುರಾಧ ಟೀಚರ್ ಕ್ಯಾಬಿನ್ಗೆ ಹೋಗಿದ್ದಾರೆ, ವಿಶ್ವನಾಥ್ ಸರ್ ಹತ್ರ ಮಾತಾಡ್ತಾ ಇದ್ರೆ ಈ ಕಡೆ ವಿಶ್ವನಾಥ್ ಸರ್ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಏನ್ರಿ ಫೋನಲ್ಲಿ ಮಾತಾಡ್ತಿದ್ರೆ ಗೊತ್ತಾಗೋದಿಲ್ವಾ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡ್ತಿದ್ರ ಅಂತಿದ್ರೆ ಏನು ಸರ್ ನೀವು ಕಣ್ಮುಂದೆ ಇಷ್ಟೆಲ್ಲ ನಡೀತಾ ಇದ್ರೆ ಕರ್ಣ ಅನ್ನೋ ಹುಡುಗ ಕಾಲೇಜ್ ಹೊರಗಡೆಯಿಂದ ಬಂದು ಒಳಗಡೆ ಇಷ್ಟೆಲ್ಲ ದಾಂಧಲೆ ಮಾಡ್ತಿದ್ದಾನೆ, ಜಗಳ ಮಾಡ್ತಿದ್ದಾನೆ, ಅದನ್ನೆಲ್ಲ ಮಾಡೋದಕ್ಕೆ ಬಿಟ್ಟಿದ್ದೀರಲ್ಲ ನೀವು, ಏನು ಹೇಳಬೇಕು ಸರ್? ಗಲಾಟೆ ಮಾಡ್ಕೋತಿದ್ದಾರೆ ಮಕ್ಕಳು, ದಯವಿಟ್ಟು ನೀವು ಬನ್ನಿ, ನೀವು ಬರ್ತಾ ಇದ್ರೆ ಗಲಾಟೆ ನಿಲ್ಲುವುದಿಲ್ಲ ಅಂದಾಗ 2 ಗಂಟೆ ನಾನು ಯಾವುದೇ ಕಾರಣಕ್ಕೂ ಆಚೆ ಬರೋದಿಲ್ಲ ಅಂತ ಹೇಳ್ತಾರೆ. ಏನು ಸರ್ 2 ಗಂಟೆ ಬರಲ್ಲ ಅಂತಿದ್ರೆ ಏನಾಗಿದೆ ನಿಮಗೆ ಅಂದಾಗ ನನ್ನ ಕಾಲೇಜಲ್ಲಿ ಶಿಸ್ತು ಡಿಸಿಪ್ಲಿನ್ ಮುಖ್ಯ ಅಂತ ಹೇಳ್ತಿದ್ದಾರೆ. ಏನು ಸರ್ ಮಾತಾಡ್ತಿದ್ರ, ಅಲ್ಲೇನಾಗ್ತಿದೆ, ನೀವೇನು ಮಾತಾಡ್ತಿದ್ರ, ನೀವಾ ಈ ರೀತಿ ಮಾತಾಡ್ತಿರುವುದು ಅಂದಾಗ ಹೌದು ನಾನೇ ಮಾತಾಡ್ತಿರುವುದು, ನನಗೆಲ್ಲ ಕೂಡ ಗೊತ್ತಿದೆ, ನನಗೆ ಗೊತ್ತಿಲ್ಲದೆ ಏನೂ ಕೂಡ ನಡೆಯೋಕೆ ಸಾಧ್ಯ ಇಲ್ಲ ಅಂತ ವಿಶ್ವಾಮಿತ್ರ ಸರ್ ಹೇಳ್ತಾರೆ. ನಂತರ ಏನಾಗಿದೆ ಈ ಸರ್ಗೆ ಅಂತ ಅನ್ಕೊಂಡು ಬರ್ತಿದ್ದಾಗೆ ಇನ್ನೊಬ್ರು ಟೀಚರ್ ಬಂದು ಏನಾಯ್ತು ಮೇಡಮ್, ಎಲ್ಲಿಂದ ಬರ್ತಿದ್ದೀರಾ, ವಿಶ್ವನಾಥ್ ಸರ್ ಕ್ಯಾಬಿನಿಂದನ ಅಂದಾಗ ಹೌದು ಸರ್ ಏನಾಗಿದೆ, ಯಾಕೆ ರೀತಿ ಮಾತಾಡ್ತಿದಾರ, ಕಾಲೇಜಲ್ಲಿ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಏನೂ ಆಗದೆ ಸುಮ್ಮನಿದ್ದಾರೆ, ಹೇಳ್ತಾ ಇದ್ರು ಕೂಡ ಕೇಳ್ತಾನೆ ಇಲ್ಲ, ಬಂದು ಗಲಾಟೆ ನಿಲ್ಲಿಸಿ ಅಂತ ಅಂತ ಅನುರಾಧ ಟೀಚರ್ ಹೇಳ್ತಿದ್ರೆ ವಿಶ್ವನಾಥ್ ಸರ್ಗೆ ಗೊತ್ತಿಲ್ಲದೆ ಇದೇನು ಕೂಡ ಆಗ್ತಿಲ್ಲ, ಖಂಡಿತ ಸರ್ ಗೊತ್ತಿದ್ದೆ ಸುಮ್ಮನಿದ್ದಾರೆ ಖಂಡಿತ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ರ ನೀವು, ಆ ಕರ್ಣ ಎಂಥವನು ಅಂತ ಗೊತ್ತಾ, ಅವ್ನು ಎಂಥ ಕೋಪಿಷ್ಟ ಅಂತ ಗೊತ್ತಾ, ಹಿಂದು ಮುಂದೆ ನೋಡದೆ ದುಡುಕು ಸ್ವಭಾವದವನವನು, ಅದರಿಂದಾನೇ ಸಾಹಿತ್ಯ ಮದುವೆ ನಿಲ್ಲಿಸ್ಬಿಟ್ಟ ಅಂಥವನವನು, ಅವ್ನ ದುಡುಕಿಂದ ಏನೇನು ಆಗಬಹುದು, ಅವನ ಕೋಪಕ್ಕೆ ಏನು ಹೇಳಬೇಕು ಅಂದಾಗ ಏನಿಲ್ಲ, ಆ ಕರ್ಣ ಇಲ್ಲಿ ತಪ್ಪು ಮಾಡಿರೋರ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಿದ್ದಾನೆ ಅಂದಾಗ ಏನಿದು ಅವನು ದುಡುಕ್ತನ, ಅವನ ಕೋಪಕ್ಕೆ ಸರಿಯಾಗಿ ಬುದ್ಧಿ ಹೇಳಬೇಕು, ಅದನ್ನೆಲ್ಲ ನೀವು ಯಾಕೆ ಪ್ರೋತ್ಸಾಹ ಮಾಡಿ ಅವ್ನು ಮಾಡ್ತಿರೋದೇ ಸರಿ ಅಂತ ಹೇಳ್ತಿದ್ದೀರಾ ಅಂತ ಅನುರಾಧ ಟೀಚರ್ ಹೇಳ್ತಿದ್ದಾರೆ. ಆ ಕಡೆ ನಟ ಬಂದಿದ್ದ, ಈ ಕಡೆ ಸಾಹಿತ್ಯ ಮಾಸ್ಕನ ಎಲ್ಲಾರು ಹುಡುಗಿರು ಹಾಕೊಂಡಿದ್ದಾರೆ. ಈ ಕಡೆ ಟೈಮ್ ಆಯ್ತು ನಿನಗೆ, ಹೋಗ್ತಾ ಇರು, ಕ್ಷಮೆ ಕೇಳುವ ಅಂತಿದ್ರೆ ಈ ಕಡೆ ಕರ್ಣ ಕೂಡ ಇದ್ದಾನೆ, ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ನಟ ಸಾಹಿತ್ಯನ ಹುಡ್ಕೊಂಡು ಹೋದ್ರೆ ಎಲ್ಲ ಕಡೆ ಸಾಹಿತ್ಯ ಸಾಹಿತ್ಯ, ನೀನು ಸಾಹಿತ್ಯನ, ನೀನು ಸಾಹಿತ್ಯನ, ನೀನು ಸಾಹಿತ್ಯನ, ದಯವಿಟ್ಟು ಬಾ ಸಾಹಿತ್ಯ ಅಂತ ಕೇಳ್ಕೊತಿದ್ದಾನೆ. ಸಾಹಿತ್ಯ ಮಾತ್ರ ಅವನ ಕೈಗೆ ಸಿಗ್ತಾನೆ ಇಲ್ಲ. ಈ ಕಡೆ ಟೈಮ್ ಮುಗೀತಾ ಇದೆ, ಮುಗೀತು ನಿನ್ನ ಕತೆ, ಇನ್ನು ಮುಗೀತು, ನಿನ್ನ ನೇತಾಕೋದೆ ಅಂತ ಕರ್ಣ ಎಚ್ಚರಿಕೆ ಕೊಡ್ತಾ ಇದ್ರೆ ಪ್ಲೀಸ್ ಕರ್ಣ ದಯವಿಟ್ಟು ಇನ್ನು ಒಂದೇ ಒಂದು ನಿಮಿಷ ಅವಕಾಶ ಮಾಡಿಕೊಡು ಪ್ಲೀಸ್ ಸಾಹಿತ್ಯ, ನಾನು ತಪ್ಪು ಮಾಡಿಬಿಟ್ಟೆ, ಹೆಣ್ಮಕ್ಳಿಗೆ ಆ ರೀತಿ ಮಾಡಬಾರ್ದಿತ್ತು, ಕೈ ಮುಗ್ದು ಕಾಲು ಇಟ್ಕೊಂಡು ಕೇಳ್ಕೊತೀನಿ, ಕಣ್ಣು ಮುಂದೆ ಬಾ ಸಾಹಿತ್ಯ, ನಾನು ನಿನ್ನ ಹತ್ರ ಕ್ಷಮೆ ಕೇಳಬೇಕು ಸಾಹಿತ್ಯ, ದಯವಿಟ್ಟು ಬಾ ಸಾಹಿತ್ಯ ಅಂತಿದ್ದಾಗೆ ಕರ್ಣನೇ ಹಿಂದೆ ಸರಿತಾನೆ. ಒಂದೊಂದು ಹುಡುಗಿನೂ ಹಿಂದೆ ಸರಿತಾ ಸರಿತಾ ಸಾಹಿತ್ಯ ಪ್ರತ್ಯಕ್ಷ ಆಗ್ತಿದ್ದಾಗೆ ಈ ಕಡೆ ಹೋಗಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದಾನೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಸಾಹಿತ್ಯ, ದಯವಿಟ್ಟು ನಾನಂತ ಕೆಲಸ ಮಾಡಬಾರ್ದಿತ್ತು, ಸ್ವಯಂವರ ಆ ಥರ ಎಲ್ಲ ಮಾಡಿ ನನ್ನ ಖಂಡಿತ ನಿನ್ನ ಮನಸ್ಸಿಗೆ ಆತಂಕ ಮಾಡಿದ್ದೀನಿ, ಆಘಾತ ಕೊಟ್ಟಿದ್ದೀನಿ, ನೋವು ಮಾಡಿದ್ದೀನಿ. ದಯವಿಟ್ಟು ಇನ್ನೆಂದೂ ಕೂಡ ನನ್ನಿಂದ ಇಂಥ ತಪ್ಪಾಗೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಸಾಹಿತ್ಯ ಅಂತ ಹೇಳಿ ಅಂಗ್ಲಾಚಿ ಕೇಳ್ಕೊತಾ ಇದ್ರೆ ಈ ಕಡೆ ಸಾಹಿತ್ಯ ಹೆದರ್ಕೋತಿದ್ದಾಳೆ. ಯಾಕೆ ಸಾಹಿತ್ಯ ಅವರೇ ಹೆದರ್ಕೋತಿದ್ರ? ನಿಮ್ಗೆಲ್ಲ ನೆನಪಾಗ್ತಿರ್ಬೇಕಲ್ವಾ, ನಿಮಗೆ ಮಾಡಿದ್ದು, ತೊಂದರೆ ಆಗಿದ್ದು, ನೀವು ಆಘಾತಗೊಂಡಿದ್ದು, ಶಾಕ್ ಆಗಿದ್ದು ಎಲ್ಲ ಕೂಡ ಇವನೇ ತಾನೇ ಮಾಡಿದ್ದು. ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ಹೆದರ್ಕೋತಾ ಇದ್ದೀರಾ? ಯಾಕೆ ಹೆದರ್ಕೋತಾ ಇದ್ದೀರಾ ಸಾಹಿತ್ಯ? ನಿಮ್ಮಂಥವ್ರೆಲ್ಲ ಈ ರೀತಿ ಹೆದರ್ಕೊಳ್ಳೋದ್ರಿಂದನೇ ಹೆಣ್ಮಕ್ಳ ಬಗ್ಗೆ ಇಂಥ ತಾತ್ಸಾರ ಇಟ್ಕೊಂಡು ಬಟ್ಟೆ ಅದು ಇದು ಅಂತ ಮಾತಾಡ್ಕೊಂಡು ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತಾಡ್ತಾ ಈ ರೀತಿ ಮಿಸ್ಯೂಸ್ ಮಾಡ್ಕೋತಿರೋದು. ಇವತ್ತು ನಿಮ್ಗಾಗಿದೆ, ನಾಳೆ ಎಲ್ರಿಗೂ ಆಗತ್ತೆ. ನೀವೇನಾದ್ರೂ ಈಗ ಇವನಿಗೆ ಶಿಕ್ಷೆ ಕೊಡ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಫ್ರೆಂಡ್ಸ್ ಹತ್ರ ಆಡ್ಕೊಂಡಾಗಿದ್ದಾನೆ, ನಾವು ಮಾಡಿದ್ದೆ ಸರಿ, ನಾವು ಅನ್ಕೊಂಡಿದ್ದೆ ಸರಿ ಅಂತ ಇದು ಇನ್ನಷ್ಟು ಜಾಸ್ತಿ ಆಗುತ್ತೆ. ನೀವು ಸಿಡದೇಳ್ಬೇಕು ಸಾಹಿತ್ಯ, ನಿಮ್ಮಿಂದ ಎಲ್ರಿಗೂ ಧೈರ್ಯ ಬರಬೇಕು. ಇನ್ನೆಂದೂ ಕೂಡ ಯಾವ ಹೆಣ್ಮಕ್ಳಿಗೂ ಇಂಥವ್ರು ಇಂಥ ಕೆಲಸ ಮಾಡಬಾರ್ದು, ಆ ಥರ ನೀವು ಪಾಠ ಕಲಿಸ್ಬೇಕು ಅಂತ ಇಲ್ಲಿ ಸಾಹಿತ್ಯನ ಎದ್ದೇಳಿಸ್ತಿದ್ದಾನೆ, ರೊಚ್ಚಿಗೇಳಿಸ್ತಿದ್ದಾನೆ ಕರ್ಣ ಅಂತಾನೆ ಹೇಳ್ಬಹುದು. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ಹೌದು ಸಾಹಿತ್ಯ, ನೀನೇನಿಗೆ ಹೊಡೆಯಬೇಕು, ಪಾಠ ಕಲಿಸ್ಬೇಕು ಅಂತ ಎಲ್ಲಾ ಹುಡುಗಿರು ಕೂಡ ಕಿರ್ಚ್ಕೋತಿದ್ದಾರೆ. ಈ ಕಡೆ ಸಾಹಿತ್ಯಗೂ ಕೂಡ ಅವಳಿಗಾಗಿದ್ದ ಅವಮಾನ, ಹೆದ್ರದ್ದು ಬೆದ್ರದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ಅದರ ನಡುವೆ ಇದನ್ನೆಲ್ಲ ನೋಡಿದ್ದೆ ಆ ಕಡೆ ವನಜ ಮತ್ತೆ ರೇಷ್ಮಾ, ಗ್ರೀಷ್ಮ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಏನಪ್ಪಾ ಇದು, ಏನಾಗ್ತಿದೆ ಅಂತ ಹೇಳಿ ಹೆದ್ರೋಗ್ತಿದ್ದಾರೆ. ಅದರ ನಡುವೆ ಫೈನಲಿ ಈ ಕಡೆ ನಟ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದಾಗೆ ಈ ಕಡೆ ಸಾಹಿತ್ಯ ಫೈನಲಿ ರೊಚ್ಚಿಗೆದ್ದು ತನ್ನ ಕೋಪಾಗ್ನಿಯನ್ನು ಎಲ್ಲವನ್ನ ತಾನೇ ಹಿಡಿದಿಟ್ಕೊಂಡಿದ್ಲು. ಫೈನಲಿ ಅವಳ ಜ್ವಾಲಾಮುಖಿ ಸ್ಫೋಟಗೊಂಡಿದೆ. ಈ ಕಡೆ ಮನಸ್ಸಲ್ಲಿರೋ ಕಿಚ್ಚು ಕೈಯಲ್ಲಿ ಸ್ಲಿಪ್ಪನ್ನ ತಗೊಂಡಿದ್ದೆ ನಟನ್ಗೆ ಹಿಗ್ಗಾಮುಗ್ಗ ಬಾರಿಸ್ಬಿಡ್ತಾಳೆ. ಈ ಕಡೆ ಎಲ್ಲರೂ ಕೂಡ ಚಪ್ಪಾಳೆ ಬಡಿತಿದ್ದಾರೆ. ಫೈನಲಿ ಇಲ್ಲಿ ಸಾಹಿತ್ಯ ಅವನನ್ನ ಎದುರಿಸಿದ್ಲು, ಅವನಿಗೆ ಸರಿಯಾಗಿ ಪಾಠ ಕಲಿಸಿದ್ಲು ಅಂತ ಚಪ್ಪಲಿ ಶಾಸ್ತ್ರ ಆಗತ್ತೆ ಇಲ್ಲಿ ನಟನ್ಗೆ. ತದನಂತರ ಈ ಕಡೆ ಕರ್ಣನ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ, ಕುಸ್ತು ಹೋಗ್ತಿದ್ದಾಳೆ. ಇಬ್ಬರ ನಡುವಿನ ಒಂದು ಉತ್ತಮ ಮಧುರ ಬಂಧ ಸ್ನೇಹವಾಗಿದ್ದು ಪ್ರೀತಿಯ ಕಡೆಗೆ ತಿರುಗೋದು ಇನ್ನೇನು ಅನುಮಾನ ಅಲ್ಲ ಅಂತಾನೆ ಹೇಳ್ಬೋದು. ಅದರ ನಡುವೆ ಈ ಕಡೆ ಏನದು, ಈ ಹುಡುಗ ಏನು ಹುಚ್ಚಾಟ ಮಾಡ್ತಿದ್ದಾನೆ, ನನ್ನ ಮಗ ಇಂಥವ್ನ ಅಲ್ವೇ ಅಲ್ಲ ಅಂತ ಅನುರಾಧ ಟೀಚರ್ ಅನ್ಕೋತಾ ಇದ್ದಾರೆ. ಅದರ ನಡುವೆ ಇಲ್ಲಿಗೆ ಇಷ್ಟಕ್ಕೆ ಮುಗಿಲಿಲ್ಲ ಅಂತ ಕರ್ಣ ಹೇಳ್ತಿದ್ದಾನೆ. ಈ ಕಡೆ ನಟ ಇನ್ನೂ ಏನು ಮಾಡಬೇಕು ಕರ್ಣ ಅಂತಿದ್ದಾಗೆ ಈ ಕಡೆ ನೀವು ಯಾರೂ ಹೇಳಿಲ್ಲ ಅಂದ್ರೆ ಅವನಿಗೆ ನಾನು ಹೋಗಿ ಬುದ್ಧಿ ಹೇಳ್ತೀನಿ ಅಂತ ಹೇಳಿ ಅನುರಾಧ ಟೀಚರ್ ಫೈನಲಿ ಮಗನ ಮುಖಾಮುಖಿ ಆಗೋದಕ್ಕೆ ಬಂದೇ ಬಿಟ್ರು ಅಂತ ಹೇಳ್ಬೋದು. ಅದಕ್ಕೂ ಮುನ್ನ ಇಲ್ಲಿ ಫೈನಲಿ ಕರ್ಣ ಒಂದು ಮೈಕ್ ತಗೋತಾನೆ. ಮೈಕ್ ತಂದು ಕೊಡು ಅಂತ ಹೇಳಿ ತನ್ನ ತಮ್ಮಂಗೆ ಹೇಳ್ತಿದ್ದಾಗೆ ಅವರ ತಮ್ಮ ಭರತ ಮೈಕ್ ತಂದು ಕೊಡ್ತಾನೆ. ನಂತರ ಸ್ಟೇಜ್ ಮೇಲೆ ನಿಂತ ಕರ್ಣ ಈ ಕಡೆ ನಾನು ಕರ್ಣ ರಾಜೇಂದ್ರ ಪ್ರಸಾದ್ ಅಂತ ಹೇಳ್ತಿದ್ದಾಗೆ ಈ ಕಡೆ ಅವರ ಅಮ್ಮ ಅನುರಾಧ ಟೀಚರ್ಗೆ ಶಾಕ್ ಆಗತ್ತೆ. ಆಗ್ತಾನೆ ಮಗಂಗೆ ಬುದ್ಧಿ ಹೇಳ್ತೀನಿ ಅಂತ ಬರ್ತಾ ಇದ್ರು. ಅದರಲ್ಲಿ ಕರ್ಣ ರಾಜೇಂದ್ರ ಪ್ರಸಾದ್ ಅಂದ ತಕ್ಷಣ ಹಾಗಿದ್ರೆ ಇವನು ಏನು ಹೇಳ್ದ ನನ್ನ ಮಗನ ಅಂತ ಅನ್ಕೊಂಡು ಏನು ಹೇಳ್ದ ಇವನು ಅಂತ ಹೇಳಿ ಅವನ ಹೆಸರು ಏನಂದ ಅಂತ ಪಕ್ಕದ ಟೀಚರ್ನ ಕೇಳ್ತಿದ್ರೆ ಅವನು ಕರ್ಣ ರಾಜೇಂದ್ರ ಪ್ರಸಾದ್ ಅಂತ ಅವನ ಹೆಸರೇ ಹೇಳ್ದ ಅಂದ ತಕ್ಷಣ ಹಾಗಿದ್ರೆ ಇವನು ನನ್ನ ಮಗನ, ನನ್ನ ಮಗನ ಇಷ್ಟೆಲ್ಲ ಮಾಡಿದ್ದು, ಸಾಹಿತ್ಯ ಮದುವೆ ನಿಲ್ಸಿದ್ದು ನನ್ನ ಮಗನ, ಈ ರೀತಿ ಕಾಲೇಜಿಗೆ ಬಂದು ದಾಂಧಲೆ ಮಾಡ್ತಿರೋದು ನನ್ನ ಮಗನ, ನನ್ನ ಮಗಂಗೆ ಇಷ್ಟೊಂದೆಲ್ಲ ಕೋಪ ಎಲ್ಲ ಸಿಟ್ಟಿದ್ಯಾ, ಏನಪ್ಪ ಮಾಡ್ಲಿ ನಾನು ಅಂತ ಹೇಳಿ ಹೆದ್ರೋಗ್ತಿದ್ದಾರೆ ಈ ಕಡೆ ಅಮ್ಮ ಕೂಡ. ತದನಂತರ ಆ ಕಡೆ ಕರ್ಣ ರಾಜೇಂದ್ರ ಪ್ರಸಾದ್ ಹೆಣ್ಮಕ್ಳಿಗೆ ಈ ರೀತಿ ತೊಂದರೆ ಮಾಡಿದ್ರೆ ಎಂದೂ ಕೂಡ ಬಿಡುವುದಿಲ್ಲ, ಅಲ್ಲಿ ಇವನು ಇದ್ದೇ ಇರ್ತಾನೆ. ಈ ರೀತಿ ಗಂಡು ಮಕ್ಕಳು ಹೆಣ್ಣು ಮಕ್ಕಳನ್ನ ತಾತ್ಸಾರವಾಗಿ ನೋಡ್ತಾ ಮಾಡಿದವ್ರಿಗೆ ಶಿಕ್ಷೆ ಏನಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗ್ಲೇಬೇಕು ಅಂತದಾಗೆ ತನ್ನ ಮಗನ ನೋಡಬೇಕು ಅಂತ ಅನುರಾಧ ಟೀಚರ್ ಓಡಿ ಓಡಿ ಬರ್ತಾರೆ. ಫೈನಲಿ ಕರ್ಣ ನಟನ ಎತ್ಕೊಂಡಿದ್ದೆ ಅಮ್ಮನ ಮುಂದೆನೆ ಇವನಿಗೆ ಶಿಕ್ಷೆ ಆಗಬೇಕು ಅಂತಿರುವುದನ್ನ ನೋಡಿ ಅಮ್ಮ ಶಾಕ್ ಆಗ್ತಿದ್ದಾರೆ. ಫೈನಲಿ ಮಗ ಅಮ್ಮನ ಮುಖಾಮುಖಿ ಆಯಿತು. ಆದರೆ ಅಮ್ಮಂಗೆ ಗೊತ್ತು ಅವನು ನನ್ನ ಮಗ ಅಂತ, ಆದರೆ ಕರ್ಣಂಗೆ ಗೊತ್ತಿಲ್ಲ. ಫೈನಲಿ ಈ ಕಡೆ ಅವನನ್ನ ಇಟ್ಕೊಂಡು ಎಳ್ಕೊಂಡು ವಿಶ್ವಾಮಿತ್ರ ಸರ್ಗೆ ಚೇಂಬರ್ಗೆ ಬರ್ತಿದ್ದಾನೆ. ಈ ಕಡೆ ಅನುರಾಧ ಟೀಚರ್ ಕೂಡ ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ವಿಶ್ವಾಮಿತ್ರ ಸರ್ ಕೂಡ ಕ್ಯಾಬಿನಲ್ಲಿದ್ದಾರೆ. ಈ ಕಡೆ ಕರ್ಕೊಂಡು ಬಂದು ಎಳೆದು ತಂದು ಬಿಡ್ತಿದ್ದಾಗೆ ಅವನ್ನ ಕಾಲೇಜಿಂದ ರೆಸ್ಟಿಕೇಟ್ ಮಾಡ್ತಿದ್ದಾರೆ. ವಿಶ್ವಾಮಿತ್ರ ಸರ್ ಕಪಾಳಕ್ಕೊಂದು ಬಾರಿಸ್ತಾರೆ. ತದನಂತರ ಈ ಕಡೆ ನೋಡಿದ್ರೆ ಇಂಥ ಪಾಪಿಗಳನ್ನ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟವನೇ ಹೇಗೆ ಕಾರಣ ಈ ಹುಡುಗ ತಂದು ವಿಶ್ವನಾಥ್ ಸರ್ಗೆ ಒಪ್ಸಿ ಹೇಗೆ ಪಾಠ ಕಲಿಸ್ದ ಅಂತ. ಇನ್ನು ನಿಜವಾಗ್ಲೂ ಇವನ್ ತಾಯಿ ಯಾರು ನಿಜವಾಗ್ಲೂ ಪುಣ್ಯ ಮಾಡಿದ್ರು ಇಂಥ ಅಮ್ಮನ ಏರೋಕೆ ಅಂತ, ಅಮ್ಮನ್ನ ನಿಜವಾಗ್ಲೂ ಇಂಥ ಮಗನ್ ಪಡೆಯೋಕೆ ಆ ತಾಯಿ ಪುಣ್ಯ ಮಾಡಿದ್ಲು ಅಂತ ಹೇಳ್ತಿದ್ದಾಗೆ ಈ ಕಡೆ ಅನುರಾಧ ಟೀಚರ್ಗೆ ಮಗನ ಮೇಲೆ ಅಭಿಮಾನ ಬರ್ತದೆ. ಹೆಣ್ಮಕ್ಳಿಗೆ ಹೇಗೆ ನನ್ನ ಮಗ ಕಾಪಾಡ್ಬಿಟ್ಟ ಅಂತ ಹೇಳಿ ಫೈನಲಿ ತನ್ನ ಅಮ್ಮ ನಾನೇ ಅಂತ ಹೇಳಿ ಹೇಳ್ಕೋಬೇಕು ಅಂತ ಅನ್ನಿಸ್ತದೆ. ಕಾರಣಂಗೆ ಗೊತ್ತಿಲ್ಲ ತನ್ನ ಅಮ್ಮ ಅನುರಾಧ ಟೀಚರ್ ಯಾರು ಅನ್ನೋದೇ ಕಾರಣಂಗೆ ಗೊತ್ತಿಲ್ಲ. ಫೈನಲಿ ಇಲ್ಲಿ ವಿಶ್ವಾಮಿತ್ರ ಸರ್ ಕರ್ಣನ ಅಪ್ರಿಷಿಯೇಟ್ ಮಾಡೋದ್ರ ಮುಖಾಂತರ thanks ಅನ್ನ ತಿಳಿಸಿದ್ದಾರೆ. ನನ್ನ ಕಾಲೇಜಲ್ಲಿ ಇಂಥ ಕ್ರಿಮಿ ಕೀಟಗಳನ್ನ ಹೊಸ್ಕಾಕಿದ್ದಕ್ಕೆ ತುಂಬಾನೇ thanks. ನಿನ್ನಂಥವನು ಇರಲೇಬೇಕು ಖಂಡಿತ, ಇಂಥವ್ರನ್ನೆಲ್ಲ ಹೊಸ್ಕಾಕ್ಬೇಕು ಅಂದರೆ ನಿನ್ನಂಥವನು ಖಂಡಿತ ಬೇಕು. 2 ಗಂಟೆ ಕೊಟ್ಟಿರೋ ಟೈಮಲ್ಲಿ ಖಂಡಿತವಾಗ್ಲೂ ನೀನು ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ವಿಶ್ವಾಮಿತ್ರ ಸರಿ ಹೇಳ್ತಿದ್ರೆ, ಇದಕ್ಕೆ ನೀವು ಅವಕಾಶ ಮಾಡಿಕೊಟ್ರಲ್ವಾ, ಖಂಡಿತ you are really great sir, ತುಂಬಾ thanks ಅಂತ ಹೇಳ್ತಿದ್ದಾನೆ ಇಲ್ಲಿ ಕರ್ಣ. ಕರ್ಣನ ಹೀರೋಯಿಸಮ್ ಬಗ್ಗೆ ಇಡೀ ಕಾಲೇಜೇ ಮಾತಾಡ್ತಿದೆ. ಈ ಕಡೆ ಸಾಹಿತ್ಯ thanks ಹೇಳ್ತಿದ್ದಾರೆ. ಫೈನಲಿ ಆಗಿದ್ರೆ ಮುಂದೆ ಏನಾಗುತ್ತೆ, ಅಮ್ಮ ನಾನೇ ಅನ್ನೋ ಸತ್ಯವನ್ನ ಕರ್ಣಂಗೆ ಹೇಳ್ತಾರೆ ಅನುರಾಧ ಟೀಚರ್. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್.